ಬಲೋ ಮಿಂಟ್ರಿ ಅಂದ್ರೆ ದೊಡ್ಡ ಮಿಂಟ್ರಿ ನೀನು ಮೊದ್ಲ.
ನೋಡಿ ಗೈಸ್, ಇದನ್ನೆಲ್ಲ ಕ್ಲೀನ್ ಮಾಡುವ ಕಾರ್ಯಕ್ರಮ ಇವತ್ತು.
ನಮಸ್ಕಾರ ಎಲ್ಲರಿಗೂ, ಜೈ Shriram.
Welcome back future fitness vlog ಚಾನಲ್ಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ.
ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ ಡೇ ಮೂವತ್ತ್ ಮೂರಕ್ಕೆ ನಿಮಗೆಲ್ಲ ಸ್ವಾಗತ.
ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವಾಗ ರನ್ನಿಂಗ್ ಮಾಡೋಕ್ಕೆ ರೋಡಿಗೆ ಬಂದಿದ್ದೀವಿ. ಇದೆ ನೋಡಿ ಗೈಸ್ ರೋಡ್.
Final gates to open to
ಬನ್ನಿ ಗೈಸ್, ಇವತ್ತು ರನ್ನಿಂಗ್ ಅಷ್ಟೇ ಮಾಡಿಕೊಂಡೆ. ಯಾಕಪ್ಪ ಅಂದರೆ ಟೈಮ್ ಆಗಿಬಿಟ್ಟಿದೆ, ಅದಕ್ಕೆ ರನ್ನಿಂಗ್ ಅಷ್ಟೇ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಎಕ್ಸಸೈಸ್ ಮಾಡಲಿಲ್ಲ ಇವತ್ತು, ಭಾಳ ಟೈಮ್ ಆಗಿದೆ ಗೈಸ್ ಇವತ್ತು. ಬನ್ನಿ ಗೈಸ್, ಮನೆಗೆ ಹೋಗುವ.
ವರ್ಕೌಟ್ ಎಲ್ಲ ಮುಗಿಸಿ ನಾನು ಮನೆಗೆ ಹೋಗುವಾಗ ನನ್ನ ಶತ್ರು ನಾಯಿ ಇತ್ತು ಗೈಸ್. ನಾನು ರನ್ನಿಂಗ್ ಮಾಡುವಾಗ ಅಟ್ಟಾಡ್ಸ್ಕೊಂಡ್ ಬರುತ್ತೆ ಕಚ್ಚೋಕ್ಕೆ, ಅದಕ್ಕೆ ನಾನು ರಿಟರ್ನ್ ಕಚ್ಚೋಕೆ ಹೋಗಿದ್ದೆ. ಹೆಂಗೆ ಗೈಸ್ ನಾವು
ನಾವು ನಮಗೆ ಎದುರಾಗ್ತದೆ ನಾಯಿ. ನೋಡಿ ಗೈಸ್, ನಾಯಿ ನಾವು ರನ್ನಿಂಗ್ ಮಾಡ್ಬೇಕಾರೆಲ್ಲ ಓಡೋಡಿ ಬರ್ತೈತೆ ಕಚ್ಚೋಕ್ಕೆ. ಅವನು ಅವನು ಈಗ ಬಾ ಅನ್ನೋ ನೋಡ. ಅಂಗಡಿಯಲ್ಲಿ
ಮನೆಗೆ ಬಂದು ಫ್ರೆಶ್ ಆಗಿ ಹಂಗೆ ಅಂಗಡಿಯಲ್ಲಿ ಎಲೆ ಖಾಲಿ ಆಗಿದ್ವು. ಮನೆಯಲ್ಲೇ ಎಲೆ ಬಳ್ಳಿ ಇತ್ತು, ಅದರಲ್ಲೇ ಕಟ್ ಮಾಡ್ಕೊಂಡೆ. ಇದನ್ನೇನಾದ್ರೂ ನಮ್ಮ ಅಮ್ಮ ನೋಡಿದ್ರೆ ರೋಡಲ್ಲಿ ರೋಡ್ ರೋಡಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತಾಳೆ.
समझ रहे हो? समझ रहे हो आप? समझ
ಕೆಲಸ ಮಾಡಿಕೊಂಡು ನಾವು ಇವಾಗ ಅಂಗಡಿ ಓಪನ್ ಮಾಡಿದ್ವಿ. ಇವಾಗ ಹಾಲು ಬಂದಿದ್ದಾವೆ, ಅವನ್ನ ಫ್ರಿಜ್ಜಿಗೆ ಹಾಕ್ಬಿಟ್ಟು ಹೂವು ಹೂವಿನಾರಿದ್ದಾವೆ, ಅವನ್ನ ಮಾರ್ಕೆಟಿಗೆ ಹಾಕೋಣ ಬನ್ನಿ ಗಾಯ್ಸ್. Let's go. ಇಂದ ಹಾಲು ಹಾಕುವ ಕಾರ್ಯಕ್ರಮ. ನಮ್ಮ ಬ್ರ್ಯಾಂಡು ಆರೋಗ್ಯ ಆರೋಗ್ಯ ಹಾಲು ಕುಡೀರಿ, ಆರೋಗ್ಯವಾಗಿ. ಅಣ್ಣ, ಮತ್ತೆ ಈ ಟೀ ಮ್ಯಾಗ ನೀನು ಹಣೆ ಬರೈತೆ ನೋಡ.
ಏನು ನೀನು ಮಾಡಿ ಮಾಡಿ ಇಟಿ ಇಟಿ ಲೇಯಪ್ಪ ನೀನು ನೀನು ಬಲೋ ಮಿಂಟ್ರಿ ಅಂದ್ರೆ ದೊಡ್ಡ ಮಿಂಟ್ರಿ ನೀನು ಮೊದ್ಲ.
ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಬಂದೆ ಮನೆಗೆ ಟಿಫಿನ್ ಮಾಡೋಕೆ. ಇವತ್ತು ಶಾವಿಗೆ ಉಪ್ಪಿಟ್ಟಂತೆ. ಅದನ್ನ ನೋಡಿದ್ರೆ ಪಾದರಸ ಹಾಗೆ ಇತ್ತು, ಕೈಗೇನೆ ಸಿಗ್ತಿರ್ಲಿಲ್ಲ.
बैगन।
ಹಂಗೆ ಮಧ್ಯಾಹ್ನ ಆರಾಮಾಗಿ ರೇಡಿಯೋದಲ್ಲಿ ಹಾಡು ಬರ್ತಾ ಇತ್ತು, ಅದನ್ನ ಕೇಳ್ಕೊಂತ ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಅಮ್ಮ ಬಂದ್ರು, ಬಾರಪ್ಪ ಡಿಂಗ್ರಿ, ಮನೆ ಮೇಲಿರೋ ಹುಲ್ನ ಕೆತ್ ಬಾರ ಡಿಂಗ್ರಿ ಅಂದ್ರು. ಅದಕ್ಕೆ ಕ್ಲೀನ್ ಮಾಡಕ್ ಹೋದೆ.
ಅಷ್ಟೇ.
ಹಾಂ, ಇದನ್ನ ಆಗ್ಬಿಡ್ತಾನ ಮತ್ತೆ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ನೋಡು ಮದೇವ, ಹೆಂಗತ್ತೈತಿ ಈಗ, ಹೆಂಗತ್ತೈತಿ ನೋಡ್ಲೆ ಮದೇವ, ಹಿಂಗ ಆತಬೇಕು ನೀನು ನೋಡ್ಗ್ಯಾ. ಮತ್ತೆ ನೀನು ಆತಿತೀಯಪ್ಪ, ನೀನು ಮೂಳೆರತನ ಮಾಡ್ಕ್ಯಂದು ಗಂಗಾವ್ ಬಂದ್ ನೋಡಲ್ಲಿ. ನೋಡಿ ಗೈಸ್, ಇದನ್ನೆಲ್ಲ ಕ್ಲೀನ್ ಮಾಡುವ ಕಾರ್ಯಕ್ರಮ ಇವತ್ತು.
ಬನ್ನಿ ಗೈಸ್, ಹುಲ್ಲೆಲ್ಲ ಕೆತ್ತಿದ್ದಾಯ್ತು, ಇನ್ನು ಅರ್ಧ ಹಂಗೆ ಇದೆ, ಅದನ್ನು ಮಾಡಬೇಕು. ಇವಾಗ ಟೈಮ್ ಆಯಿತು, ಊಟ ಮಾಡೋಣ ಬನ್ನಿ guys. Let's go in the lunch lunch dinner, ಹಾಂ ಲಂಚ್ ಲಂಚ್ ಊಟ ಮಾಡೋಣ ಬನ್ನಿ ಗೈಸ್. ಇವಾಗ ನೋಡಿ ಗೈಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಸ್ಕ್ರಿಪ್ಟ್ ಬರಿತಾ ಇದ್ದೀನಿ. ಸ್ಕ್ರಿಪ್ಟ್ ಬರೆದು ವಾಯ್ಸ್ ಓವರ್ ಕೊಟ್ಟರೆ ಇವತ್ತಿನ ವ್ಲಾಗ್ ಅಪ್ಲೋಡ್ ಆಗುತ್ತೆ. ನೀವು ನೋಡ್ತಾ ಇರಬೇಕು, ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್, ಕಮೆಂಟ್ ಕೂಡ ಮಾಡಿ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗುವ ಇನ್ನೊಂದು ವ್ಲಾಗ್ನಲ್ಲಿ. ಟಾಟಾ, ಬಾಯ್ ಬಾಯ್.